ವಿ ಕೆ.ಫರ್ನಿಚರ್ & ಎಲೆಕ್ಟ್ರಾನಿಕ್ಸ್ ಸಂಸ್ಥೆ ಆಯೋಜಿಸಿದಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿ ರಾಧಾಕೃಷ್ಣ ಫೋಟೋ ಸ್ಪರ್ಧೆ ಹಾಗೂ ಸ್ವಾತಂತ್ರ್ಯ ದಿನದ ಅಂಗವಾಗಿ ನಡೆದ ಆನ್ಲೈನ್ ಫ್ಯಾನ್ಸಿ ಛದ್ಮವೇಷ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇದರ ವಿಜೇತ ಮಕ್ಕಳಿಗೆ ವಿ.ಕೆ.ಫರ್ನಿಚರ್ಸ್ & ಎಲೆಕ್ಟ್ರಾನಿಕ್ಸ್ ಮಳಿಗೆಯಲ್ಲಿ ಪ್ರಶಸ್ತಿ ವಿತರಣಾ ಸಮಾರಂಭ ನಡೆದಿದೆ. ಇನ್ನು ಈ ಸಂದರ್ಭ ವಿ.ಕೆ.ಫರ್ನಿಚರ್ & ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯ ಮಾಲೀಕ ವಿಠಲ್ ಕುಲಾಲ್ ಅವರು ಮಾತನಾಡಿ, ಪ್ರೀತಿ ಇರುವಲ್ಲಿ ಜನ ಇರ್ತಾರೆ. ಗ್ರಾಹಕರ ಜೊತೆಗಿನ ಪ್ರೀತಿಯಿಂದಾಗಿ ಸಂಸ್ಥೆಯು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರನ್ನ ಹೊಂದಲು ಸಾಧ್ಯವಾಗಿದೆ ಎಂದಿದ್ದಾರೆ. ಹಾಗೇನೆ ಕೇವಲ ವ್ಯಾಪಾರವಷ್ಟೇ ಅಲ್ಲ, ಮಕ್ಕಳ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸುವ ಮೂಲಕ ಹಾಗೂ ಅವರ ಪ್ರತಿಭೆಗಳಿಗೆ ಸೈಕಲ್, ಕಪಾಟಿನಂತಹ ದೊಡ್ಡ ಬಹುಮಾನಗಳನ್ನ ನೀಡಿದಾಗ ಮಕ್ಕಳು ಹೆತ್ತವರಿಗೆ ಮಳಿಗೆಯ ಹೆಸರನ್ನ ಸದಾ ನೆನಪಿಸಿಕೊಳ್ತಾಲೆ ಇರ್ತಾರೆ ಎಂದು ಚಲನಚಿತ್ರ ನಟ ಅರವಿಂದ್ ಬೋಲಾರ್ ಅಭಿಪ್ರಾಯಪಟ್ಟರು. ಇನ್ನು ಡೈಜಿ ವರ್ಲ್ಡ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸ್ಥಾಪಕ ವಾಲ್ಟರ್ ನಂತಲಿಕೆ ಮಾತನಾಡಿ, ಮಂಗಳೂರಿನಂತಹ ಜಾಗದಲ್ಲಿ ಐದು ಮಳಿಗೆಯನ್ನು ಸ್ಥಾಪಿಸಿ ವಿ.ಕೆ.ಫರ್ನಿಚರ್ & ಎಲೆಕ್ಟ್ರಾನಿಕ್ಸ್ ಸಂಸ್ಥೆ ಮುನ್ನಡೆಸುತ್ತಿರುವುದು ದೊಡ್ಡ ವಿಚಾರ. ಇದರ ಜೊತೆಯಲ್ಲಿ ಐನೂರು ಜನರಿಗೆ ಉದ್ಯೋಗದಾತರಾಗಿರುವುದು ವಿಠಲ್ ಕುಲಾಲ್ ಅವರ ಮಾನವೀಯ ಕಾರ್ಯಕ್ಕೆ ಹಿಡಿದಂತಹ ಕೈಗನ್ನಡಿ. ಗ್ಯಾರಂಟಿ ಇದ್ದಲ್ಲಿ ಮಾತ್ರ ಜನರಿಗೆ ನಂಬಿಕೆ ಇರ್ತದೆ. ಅಂತಹ ವಿಶ್ವಾಸದಿಂದ ಗ್ರಾಹಕರ ಸಂಖ್ಯೆ ವಿ.ಕೆ.ಫರ್ನಿಚರ್ ಸಂಸ್ಥೆಯಿಂದ ಬೆಳೆದಿದ್ದು, ಈ ಸಂಸ್ಥೆಯಿಂದ ಜನಮನ ಗೆಲ್ಲುವ ಹಾಗೂ ಸಾಮಾಜಿಕ ಕಾರ್ಯಗಳು ಇನ್ನಷ್ಟು ಬೆಳಗಲಿ. ಸಂಸ್ಥೆ ಸಣ್ಣದಾಗಿ ಆರಂಭವಾಗಿ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ, ಇನ್ನಷ್ಟು ಬೆಳೆಯಲಿ ಎಂದು ಹಾರೈಸಿದ್ರು. ಇನ್ನು ಈ ಸಂದರ್ಭ ಅನಾರ್ಕಲಿ ಸಿನಿಮಾ ನಟಿ ಮಧುರಾ ಆರ್ಜೆ ಮಾತನಾಡಿ, ಸಾವಿರದ ಎಂಟುನೂರು ಸ್ಪರ್ಧಾಳುಗಳು ಪಾಲ್ಗೊಂಡಿರುವುದೇ ವಿಕೆ ಸಂಸ್ಥೆಯ ಖ್ಯಾತಿಯನ್ನ ತೋರಿಸುತ್ತದೆ. ಸ್ಪರ್ಧೆಗೆ ಭಾಗವಹಿಸುವಿಕೆ ಮುಖ್ಯ, ಪ್ರತಿಭೆಗೆ ಪ್ರೋತ್ಸಾಹಿಸಿದಾಗ ಮಕ್ಕಳು ಇನ್ನಷ್ಟು ಬೆಳೆಯಲು ಸಾಧ್ಯ. ಇಂತಹ ಕಾರ್ಯ ಈ ಸಂಸ್ಥೆಯಿಂದ ಮುಂದೆಯೂ ನಡೆಯಲಿ ಎಂದು ಅಭಿಪ್ರಾಯವನ್ನ ಪಟ್ಟರು. ಇನ್ನು ಈ ಸಂದರ್ಭ ಆರ್ಜೆ ಮ್ಯಾಂಗ್ಳೂರು ಮೇರಿ ಜಾನ್ ಇದರ ವಸೀಮ್ ರಾಘವ್, ವಿ.ಕೆ.ಫರ್ನಿಚರ್ಸ್ & ಎಲೆಕ್ಟ್ರಾನಿಕ್ಸ್ ಸಂಸ್ಥೆ ಮಾಲೀಕ ವಿಠಲ್ ಕುಲಾಲ್, ಪತ್ನಿ ವಿನುತಾ ವಿಠಲ್ ಕುಲಾಲ್ ಉಪಸ್ಥಿತರಿದ್ದರು. ಈ ಸಂದರ್ಭ ಪ್ರಶಸ್ತಿ ವಿಜೇತ ಮಕ್ಕಳಿಗೆ cycle, reading table, book shelf ಸಹಿತ ವಿವಿಧ ದೊಡ್ಡ ದೊಡ್ಡ ಗಾತ್ರದ ಬಹುಮಾನಗಳನ್ನ ವಿತರಿಸಲಾಯಿತು. ದೂರದ ಉಡುಪಿ, ಕಾರ್ಕಳ, ಬೆಳ್ತಂಗಡಿ ಕಡೆಯಿಂದಲೂ ಸ್ಪರ್ಧಾಳುಗಳು ಭಾಗವಹಿಸಿ ಪ್ರಶಸ್ತಿಗಳನ್ನ ಪಡೆದುಕೊಂಡ್ರು. ಸಂಸ್ಥೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ನಿಶಾಂತ್ ರಾಜ್ ಸ್ವಾಗತಿಸಿದ್ರು. ಹಾಗೇನೆ ಚೇತನ್ ನಿರೂಪಿಸಿದ್ರು.
ಎಡ್ಡೆ ಕಾರ್ಯಕ್ರಮ ಸೂಪರ್. ಇಂಚಿನ ಕಾರ್ಯಕ್ರಮ ಬೋರ್ಡ್ ದಾಯೆಗಂದ್ ಬಿಸ್ನೆಸ್ ಒಟ್ಟುಗು ನಮ್ಮ ಇಂಚಿನ ಒಂಜಿ ಕಾರ್ಯಕ್ರಮ ದೀಯ ಅಂದಾಂಡ ನಮಕ್ ಜೋಕುಲೆಗ್ ಕಡೆಮುಟ್ಟ ನೆನಪು ದೀಪೇರು. ಎಂಕಲ ಜೋಕುಲು ಓಡೆ ಪೋನಗಲ ಈ ಮೇಟೆ ಪೋನಗ ಅಲೆ ವಿ.ಕೆ.ಫರ್ನಿಚರ್ ನಂಗೆ ಸೈಕಲ್ ತಿಕ್ಕಿದ್ ನಾವುಲಿ ಆ ಸೈಕಲ್ ಅಪಕಲ ಅಟಾರೆ ಅದು ಉಪ್ಪುಂಡು ಆಂಡ ಸೈಕಲ್ದ ನೆನಪು ಉಪ್ಪುಂಡು. ಬೊಕ ಕೆಲವು ಬಾಕ್ಸ್ ಹೈ ಮತ್ತ ಜೋಕುಲು ನೆನಪು ದೀಪತುಲೆ ಅವು ಮಲ್ಲ ವಿಷಯ. ದಾಯೆಗಂದ್ ಕೇಂಡ ಇತ್ತ ನಮಡ ಕಡೆ ಕೊರಿವು ನೆಂಜಿನ ಅಂದ್ ಕೇಂಡ ಮೋಕ್ಯ. ಆ ಮೋಕ್ಯನ ನಮ್ಮ ವಿಠಲ್ ಕುಲಾಲ್ ಸಂಪಾದನೆ ಮಲ್ತೊಂದುಲ್ಲೇರು. ಒಂದು ನಿಜವಾದ ಮನುಷ್ಯಡ ಬೋಡಾಯಿನಿ ಒಂದು.
ವಿಠಲಣ್ಣನ ವಿ.ಕೆ.ಫರ್ನಿಚರ್ ಒಂಜಿ ಸಾಹಸದ ಕತೆ. ಒಂಜಿ ಎಲ್ಯ ಮಟ್ಟಡ್ ಸುರು ಮಲ್ತದು ಇತ್ತೆ ಕರಿನ ಸುಮಾರು ಎಡ್ಮ ವರ್ಷಡು ಬಾರಿ ಮಲ್ಲ ಸಾಧನೆ. ದಾಯೆ ಫರ್ನಿಚರ್ ಆ ಈತ್ ಮಲ್ಲ ಶೋರೂಮು ಅವಲ ಇಂಜಿ ಕುಡ್ಲದಂಚಿನ ಜಾಗಡ್ ಮೂಜಿ ನಾಲ್ ಶೋರೂಮ್ ಅಲ್ಪ ಅಲ್ಪ ಮಲ್ಪುನ ಆತ್ ಸುಲಭದ ಬೇಲೆ ಅತ್. ಅಂಡ ಆರು ಚೇತನೆ ಕಡ್ ಪಂಡಲ್ಕನೆ ಈ ಒಂಜಿ ಬಿಸ್ನೆಸ್ ಸುರು ಮಲ್ತದ ಖಾಲಿ ಕಾಸುದಂಚಿ ಮಾತ್ರ ತೂತುಜೆರ್, ಸಮಾಜ ಸೇವೆಗ್ ಆರು ಒತ್ತು ಕೊರ್ತೇರು ಮಾತ್ರ ಅತ್ತಂದೆ ಐನೂರು ಜನಕ್ಕೆ ಕೆಲಸ ಕೊರ್ಪಿನ ಆ ಒಂಜಿ ಇಡೀ ಕುಡ್ಲ ಒಂಜಿ ಪೆರ್ಮೆದ ವಿಷಯ. ಅದಕ್ಕೆ ವಿಶೇಷವಾದ ಈ ಸಂದರ್ಭ ಅಭಿನಂದನೆ ಮಲ್ತೊಂದುಲ್ಲೆ. ನಿಕುಲು ಈತ ಜನ ಇನಿ ಬತ್ತರ ಬಣದಾಂಡ, ಈತ ಗ್ರಾಹಕರ ಗುಲ್ಲೇರ್ ಬಣದಾಂಡ ಈ ಕಾರ್ಯಕ್ರಮಕ್ಕೆ ಬರ್ರೆ ಐಕ್ ಕಾರಣ ಇಂಚಿನ ಬಂಡ ಒಂಜಿ ವಿಷಯ ಇವೇ ಬಿಸ್ನೆಸ್ ಆವಡು ಐಕ್ ರಡ್ಡು ವಿಷಯ ಬೋಡ್ಗೆ. ಒಂಜಿ ಗ್ಯಾರಂಟಿ, ಆ ಗ್ಯಾರಂಟಿ ಇತ್ತಂಡ ಜನಕ್ಕುಲ್ನ ನಂಬಿಕೆ ಉಪ್ಪುಂಡು. ಇನಿ ಯಾರು ಕಾಂಪಿಟಿಷನ್ ಮಲ್ತದ ಈತ ಸಾವಿರ ಗಟ್ಲೆ ಬರೋಡಂಡ ಒಟ್ರಶಿ ಎರೆಗ್ಲ ಬೇಲೆ ಇಜ್ಜಿ ಬಣ್ಣದ ಕಡ ಬಿಡ್ದು ಅಥವಾ ಎಂಕ್ಲೆನ ಜೋಕುಲೆಕ್ ಒಂಜಿ ಅವಕಾಶ ತಿಕ್ಕೋಡು ಬಣ್ಣದ್ಲ ಕಡ ಬಿಡ್ದು. ಒಂದು ಏರ್ ಮಲ್ಪವನು ದಾಯೆಗ್ ಮಲ್ಪವನು ಆ ವಿಷಯ ಎಲ್ಲ ಐಟ್ ಉಂಡು. ಆ ಅಂಚನೆ ನಮ್ಮ ಆರ್ನ ಗ್ಯಾರಂಟಿದ ವಿಷಯ ಬಂದಾಗ ನಮಕ್ ಮಾತೆರೆಗ್ಲ ಒವ್ವೇ ಬಿಸ್ನೆಸ್ ಆವಡ್ ಇನಿ ಈ ಗೋಲ್ಡ್ ಒಂದು ಗಂಡಲ ಐತೊಟ್ಟು ಕೊಂಚ ಚೀಟು ಕೊರ್ಪೇರು, ಇಂಚಿನ ಮಂಡ ಈ ಕೊಂಚ ಗ್ಯಾರಂಟಿ ಕಾರ್ಡ್ ಪನ್ಪೇರು. ಒವ್ಲ ವಿಷಯ ಈ ಫರ್ನಿಚರ್ ಗ್ಯಾರಂಟಿ ಆರು ಕೊರ್ಪೇರು. ದಯಮಂಡ ಯಾನ್ಲ ಆರ್ನ ಒಂಜಿ ಕಸ್ಟಮರ್ ಸುರೂತ ದಿನೋಡ್ದಿಂಚಿ ಆ ದೈಜಿ ಒಳ್ಳ ಆರ್ಲ ಎಂಕಲ್ನ ಒಂಜಿ ಅವ್ರ ರಿಲೇಷನ್ ಬೇತೇನೆ. ಇತ್ತೆದ ಕಾಲೋಡು ಗ್ಯಾರಂಟಿ ಕೊರ್ರೆ ಬಾರಿ ಕಷ್ಟ. ನಮ್ಮ ರಾತ್ರಿಡ್ ಜಪ್ಪರೆ ಪೋನಗ ಮನದಾನಿ ಕಾಂಡೆ ಲಕ್ಕುವನ ಇಜ್ಜ ಗ್ಯಾರಂಟಿ ನಮಕ್ ಇಜ್ಜಿ, ಏರೆಗ್ಲ ಇಜ್ಜಿ, ಏರೆಗ್ಲ ಬೋಡಂಡಲ್ಗೆ ಲಕ್ಕುವನ ಮಾಡದ್ ಗ್ಯಾರಂಟಿ ಇಜ್ಜಿ. ಅಂಡ ನಮ್ಮ ಧೈರ್ಯೋಡು ಒಂಜಿ ಎಲ್ರಂ ದೀಪ ಮಾತ್ರ ಐದು ಗಂಟೆಗೆ ಲಕ್ಕೋಡು ಬಣ್ಣದ ಎಲ್ರಂ ದೀಪ ದಯಪಂಡ ಆ ಗ್ಯಾರಂಟಿ ಇಜ್ಜಿಡಲ್ಲ ನಮಕ್ ನಂಬಿಕೆ ಉಂಟು. ಇನಿ ಇಂಚಿನ ಆತನ ಪಂಡ ವಿ ಕೆ ಫರ್ನಿಚರ್ನ ವಿಠಲ್ ಅಣ್ಣನ ಗ್ಯಾರಂಟಿಗೆ ನಮ್ಮ ಮಾತೆರ್ನಲ್ಲ ನಂಬಿಕೆ ಇತ್ತಿನೆಟ್ಟು ಇನಿ ಈ ಒಂಜಿ ಸ್ಥಾನಡ್ ಬಂದದ್ದು ಕುಲ್ದುಂಡು. ಅರೆಗ್ ಯಾನ್ ಆ ಆರ್ನ ದುಂಬದ ಉದ್ಯಮಕ್ಲ ಯಾನ್ ಯಶಸ್ವಿ ಕೋರೊಂದು.
ವಿ ಕೆ ಫರ್ನಿಚರ್ಸ್ ಉಪ್ಪುನು ಕುಡ್ಲಡ್ ಆಲ್ಮೋಸ್ಟ್ ಎಂಕ್ಲೆಗ್ ತ್ರೀ ಶೋರೂಮ್ಸ್ ಉಂಡು ಪಂಡ ಎಯ್ಯಾಡಿ ಆವಡ್, ತೊಕ್ಕೋಟ್ ಆವಡ್ ಅಂಡ್ ವಾಮಂಜೂರ್. ಆಂಡ ನಮ್ಮ ಕಸ್ಟಮರ್ಸ್ ಕುಡ್ಲ, ದಕ್ಷಿಣ ಕನ್ನಡ ಬುಡ್ದು ಮಡಿಕೇರಿಡ್ದು ಕಸ್ಟಮರ್ಸ್ ಉಲ್ಲೇರು, ಶಿರಸಿಡ್ದು ಕಸ್ಟಮರ್ಸ್ ಉಲ್ಲೇರು, ಆಲ್ಮೋಸ್ಟ್ ಉಡುಪಿ ಫುಲ್ ಡಿಸ್ಟ್ರಿಕ್ಟ್ ಹಿಡ್ದು ಆಲ್ಮೋಸ್ಟ್ ಕಸ್ಟಮರ್ಸ್ ಉಲ್ಲೇರು. So that's a big achievement. So ಜೋರ್ದ ತಾಟಿ ಬರೋಡು ವಿ ಕೆ ಫರ್ನಿಚರ್ಸ್ಗೆ. ಅಂಡ್ ಫರ್ನಿಚರ್ ಬಿಸ್ನೆಸ್ ಮಂತೊಂದು ಎಕಡಕ್ ರೆಡ್ ಜನ ಪಂಡೇರು ಥರ್ಡ್ ಥರ್ಡ್ ಪರ್ಸನ್ ಎಂ ಸಿ ಅಂತ ಬಾದರ ದಿಕ್ಕುನು ಅಕಲ್ ಪಂಡೇರೆ ಕಡೆ ಪಂಡಿಲಕ ಕಸ್ಟಮರ್ಸ್ ಪೂರ ಒಂಜಿ ನಂಬಿಕೆ ದೀದ್ ಪಾರ್ಟಿಸಿಪೇಟ್ ಮನ್ಪೆರ್. ದಾಯೆ ಪಂಡ ಈತ್ ವರ್ಷ ದಕಲ್ ದಾದ ಮಂತೊಂದುಲ್ಲೆರ್ ಬಿಸ್ನೆಸ್ ಡೆಂಚ ಗ್ಯಾರಂಟಿ ಕೊರೊಂದುಲ್ಲೆರ್ ಐತ ಬಗ್ಗೆ ಪಾತೆರಿಯೆರ್. ಅಂಡ್ ಒಂದೊಂಜಿ ಥಾಟ್ಫುಲ್ ವೆರಿ ಗುಡ್ ಇನಿಷಿಯೇಟಿವ್ ಒಂದು ಪನೊಲಿ. ಮೂಜಿ ವರ್ಷದ ಒಂದೊಂದು ಮೂಜಿನೇ ವರ್ಷ ಆಯ್ತು ಇಂಕ. ಅಣ್ಣ ಒಂಜಿ ಸಾರ ಒನ್ ತೌಸಂಡ್ ಏಟ್ ಹಂಡ್ರೆಡ್ ಇಂಚಿನ ಫೈವ್ ಹಂಡ್ರೆಡ್ ಎಂಟ್ರೀಸ್ ಒಂಜಿ ಇಂಚಿನ ಕಾಂಪಿಟೇಷನ್ ಬರ್ಪುನ ಒಂದು ಮಲ್ಲ ವಿಷಯ. ಎಲ್ಲಿಯ ಜೋಕುಲು ಪೊರ್ಲುದ ವೇಷ ಪಾಡ್ದು ಫೋಟೋಸ್ ಕಡಪುರ್ನು ಮಾತ್ರ ಆತ್ ಒಂದೇಟ್ ಒಂಚೂರು ಇನ್ನೋವೇಟಿವ್ ಆದ ಸಾಂಗ್ ಪನ್ಪುನ ಅತ್ತನ ಸ್ಪೀಚ್ ಪನ್ಪುನ ಅಂಚಿನ ಕಾಂಪಿಟೇಷನ್ಸ್ ಉಂಡು. ಒಂದು ಅವೇರ್ನೆಸ್.